Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಜಾಮೀನಿಗಾಗಿ ಮತ್ತೆ ಸುಪ್ರೀಂ ಕೋರ್ಟ್ನ ಕದ ತಟ್ಟಲಾಗಿದೆ. ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಈ ಪ್ರಕರಣದ A1 Pavithra Gowda supreme ಕೋರ್ಟ್ಗೆ ಪುನರ್ ಪರಿಶೀಲನಾ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹೈಕೋರ್ಟ್ ನೀಡಿದ್ದಂತಹ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿತ್ತು. ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡದ ಹಿನ್ನೆಲೆಯಲ್ಲಿ Pavithra Gowda ಈಗ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಈಗ ಮತ್ತೆ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ದಾರೆ. ಸುಪ್ರೀಂನ ಆದೇಶ ಪರಿಶೀಲನೆ ಕೋರಿ ಪುನರ್ ಪರಿಶೀಲನಾ ಅರ್ಜಿ ಸಲ್ಲಿಸಿದ್ದಾರೆ. ನಾನು ಸಿಂಗಲ್ ಪೇರೆಂಟ್ ಅಂತ ಅರ್ಜಿಯಲ್ಲಿ ಹೇಳಿರುವ Pavithra Gowda, ಮಗಳು SSLC ವ್ಯಾಸಂಗ ಮಾಡ್ತಾ ಇದ್ದಾಳೆ, ಈ ಕೃತ್ಯದಲ್ಲಿ ನನ್ನ ಪಾತ್ರ ಇಲ್ಲ, ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣದಲ್ಲಿ ನನ್ನ ಪಾತ್ರ ಇಲ್ಲ ಅಂತ ತಾವು ಸಲ್ಲಿಸಿದಂತಹ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ದಯವಿಟ್ಟು ಜಾಮೀನನ್ನ ಪುನರ್ ಪರಿಶೀಲನೆ ಮಾಡಿ ಅಂತ ಮನವಿ ಮಾಡಿದ್ದಾರೆ. ಗುರುವಾರ ವಿಚಾರಣೆ ನಡೆಸಲಿರುವಂತಹ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಪರ್ದಿವಾಲಾ, ನ್ಯಾಯಮೂರ್ತಿ ಮಹದೇವನ್ ಪೀಠದಲ್ಲಿ ಅರ್ಜಿ ವಿಚಾರಣೆಗೆ ಬರಲಿದೆ. ಗುರುವಾರ ಅರ್ಜಿ ವಿಚಾರಣೆಗೆ ಬರಲಿದೆ. ನಿನ್ನೆ ಅಷ್ಟೇ ಈ ಪ್ರಕರಣದಲ್ಲಿ ಸೆಷನ್ಸ್ ಕೋರ್ಟ್ ಚಾರ್ಜಸ್ ಫ್ರೇಮ್ ಮಾಡ್ತು. ಅದಾದ ಬೆನ್ನಲ್ಲೇ ಈಗ A1 Pavithra ಗೌಡಳಿಂದ ಸುಪ್ರೀಂ ಕೋರ್ಟ್ ಅರ್ಜಿ ಸಲ್ಲಿಸಲಾಗಿರುವಂಥದ್ದು. ಪುನರ್ ಪರಿಶೀಲನಾ ಅರ್ಜಿಯನ್ನ Pavithra Gowda ಪರ ವಕೀಲರು ಸಲ್ಲಿಸಿದ್ದಾರೆ. ನಾನು ಸಿಂಗಲ್ ಪೇರೆಂಟ್, ಮಗಳು SSLC exam ಬರಿಬೇಕು, SSLC ಓದ್ತಾ ಇದ್ದಾಳೆ, ಹಾಗಾಗಿ ದಯವಿಟ್ಟು ಜಾಮೀನನ್ನ ಪುನರ್ ಪರಿಶೀಲನೆ ಮಾಡಿ. ಹೈಕೋರ್ಟ್ ನೀಡಿದ್ದಂತಹ ಜಾಮೀನನ್ನ ಸುಪ್ರೀಂ ಕೋರ್ಟ್ ಈಗಾಗಲೇ ರದ್ದು ಮಾಡಿದೆ, ರದ್ದು ಮಾಡಿ ಆದೇಶವನ್ನ ಕೊಟ್ಟಿದೆ. ಈ ಆದೇಶ ಪರಿಶೀಲನೆ ಕೋರಿ ಈಗ Pavithra Gowda ಪರ ವಕೀಲರು ಪುನರ್ ಪರಿಶೀಲನಾ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಅರ್ಜಿಯ ವಿಚಾರಣೆ ಗುರುವಾರ ಬರಲಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜು, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಂಜು, ಮತ್ತೊಮ್ಮೆ ಈಗ Pavithra Gowda Supreme Court ಕದ ತಟ್ಟಿರುವಂಥದ್ದು, ಅವ್ರು ಸಲ್ಲಿಸಿರುವಂತಹ ಅರ್ಜಿ, ಆ ಅರ್ಜಿಯಲ್ಲಿರೋ ಪ್ರಮುಖ ಅಂಶ ಏನು?
ಹೌದು ವೀಣಾ, ಈ ಪ್ರಕರಣ ಅಂದ್ರೆ ಸುಪ್ರೀಂ ಕೋರ್ಟಿನಿಂದ ತೀರ್ಪು ಹೊರಬಿದ್ದ ಬಳಿಕ ಪುನಃ ಒಂದು ಮೇಲ್ಮನವಿಯ ರೀತಿಯಲ್ಲಿ ಅಂದ್ರೆ ನಿಮ್ಮ ತೀರ್ಪನ್ನ ಇನ್ನೊಮ್ಮೆ ಪರಿಶೀಲಿಸಿ ಅನ್ನುವಂತಹ ಅರ್ಜಿಯನ್ನ ಅದೇ ಪೀಠದ ಮುಂದೆ ನ್ಯಾಯಮೂರ್ತಿ ಪರ್ದಿವಾಲ್ ಮತ್ತೆ ಮಹದೇವನ್ ಅವರ ಪೀಠದ ಮುಂದೆ ಹಾಕಿರುವಂಥದ್ದು. ಇದು ಒಂದು ರೀತಿಯಲ್ಲಿ ನಮ್ಮ ಅಂದ್ರೆ ನೀವು ತೀರ್ಪು ಕೊಡುವ ಸಂದರ್ಭದಲ್ಲಿ ನನ್ನ ಪರಿಸ್ಥಿತಿಯನ್ನ ನೀವು ಅಷ್ಟರ ಮಟ್ಟಿಗೆ ಗಮನಿಸಿದ ರೀತಿಯಲ್ಲಿ ಇಲ್ಲ, ಹಾಗಾಗಿ ನನ್ನ ಪರಿಸ್ಥಿತಿ ಹೀಗಿದೆ ಅನ್ನುವಂತಹ ಒಂದು ಪುನರ್ ಪರಿಶೀಲನಾ ಅರ್ಜಿ ಅಂತ ನಾವು ಹೇಳ್ಬೋದು. ಇದು ಚೇಂಬರ್ ಅಲ್ಲಿ ಮಾತ್ರ ನಡೆಯುತ್ತೆ, ಇದರಲ್ಲಿ ಆರ್ಗ್ಯುಮೆಂಟ್ಸ್ ಏನೂ ಇರೋದಿಲ್ಲ. ಯಾಕೆಂದ್ರೆ ಒಂದು ಸಾರಿ ತೀರ್ಪು ಬರೆದ ಬಳಿಕ ಇನ್ನೊಂದಷ್ಟು ಎವಿಡೆನ್ಸ್ ಅಂದ್ರೆ ಇನ್ನೂ ಅವರಿಗೆ ಮನವರಿಕೆ ಆಗುವ ರೀತಿಯಲ್ಲಿ ಹೇಳುವಂತ ಒಂದು ಪ್ರಯತ್ನ ಆಗಿರುತ್ತೆ. ಇದು ಚೇಂಬರ್ ಅಲ್ಲಿ ನಡೆಯುವಂಥದ್ದು. ಅಂದ್ರೆ ಗುರುವಾರ ಅವರಿಗೆ ಸಮಯ ನಿಗದಿಯಾಗಿದೆ. ಆ ಚೇಂಬರ್ ಅಲ್ಲಿ ಅವರು ಅಡ್ವೊಕೇಟ್ಸ್ ಹೋಗ್ಬೋದು, ಆದ್ರೆ ವಾದ ಪ್ರತಿವಾದಕ್ಕೆ ಅವಕಾಶ ಇರೋದಿಲ್ಲ. ಆ ಸಂದರ್ಭದಲ್ಲಿ ಒಂದು ಮನವಿ, ಸ್ವಾಮಿ ಇನ್ನೊಮ್ಮೆ ಈ ನಿಮ್ಮ ತೀರ್ಪನ್ನ ಇನ್ನೊಮ್ಮೆ ನೋಡಿ ಅನ್ನುವಂಥ ಒಂದು ಮನವಿಯನ್ನ ಮಾಡಬಹುದಾಗಿರುತ್ತೆ. ಅದರ ಜೊತೆ ಜೊತೆಯಲ್ಲಿ ಇನ್ನೊಮ್ಮೆ ಸಲ್ಲಿಸಿರುವಂತಹ ತೀರ್ಪಿನ ಅರ್ಜಿಯಲ್ಲೂ ಕೂಡ ಆಕೆಯ ತನ್ನ ಪರಿಸ್ಥಿತಿಯನ್ನ ಎಕ್ಸ್ಪ್ಲೈನ್ ಮಾಡಿರುವಂಥದ್ದು. ಮೊದಲನೇದಾಗಿ, ನಾನು ಸಿಂಗಲ್ ಪೇರೆಂಟ್ ಇದ್ದೇನೆ, ನನ್ನ ಮಗಳು ಈಗ SSLCಯನ್ನ ಓದ್ತಾ ಇದ್ದಾಳೆ, ಜೊತೆಗೆ ನನ್ನ ಹಿರಿಯ ಅಂದ್ರೆ ನನ್ನ ಪೋಷಕರು ಹಿರಿಯ ನಾಗರಿಕರು, ಅವರನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿ ನನ್ನ ಮೇಲೆ ಇದೆ. ಈ ಪರಿಸ್ಥಿತಿಯಲ್ಲಿ ಇಂಥ ಪರಿಸ್ಥಿತಿಯಲ್ಲೂ ಕೂಡ ನನಗೆ ಒಂದು ನಿಮ್ಮ ಮನವಿಯನ್ನ ಬೇಕಾಗಿರುವಂಥದ್ದು. ಈ ಒಂದು ಕಾರಣಕ್ಕೋಸ್ಕರ ನಿಮ್ಮ ಸಹಕಾರ ಅಗತ್ಯ ಇದೆ, ಒಂದಷ್ಟು ರಿಲ್ಯಾಕ್ಸೇಷನ್ ಮಾಡಬಹುದಾ ಅನ್ನುವಂತಹ ಒಂದು ಇದನ್ನ ಕೇಳಿರುವಂಥದ್ದು, ಮನವಿಯನ್ನ ಮಾಡಿರುವಂಥದ್ದು. ಸೊ ಈ ಪ್ರಕರಣದಲ್ಲಿ ನಮ್ಮ ಜೊತೆ ಮಾತನಾಡಲಿಕ್ಕೆ ಅಡ್ವೊಕೇಟ್ ಅಂದ್ರೆ ಆ ಸಂದರ್ಭದಲ್ಲಿ ಹಾಜರಾಗಿದ್ದಂತಹ ಅಡ್ವೊಕೇಟ್ ಅವರು ಕೂಡ ಅಖಿಲ್ ನಿಶಾನಿ ಅವರಿದ್ದಾರೆ.
ಎಸ್.
ಸರ್, ಏನು ಅರ್ಜಿಯಲ್ಲಿ ಉಲ್ಲೇಖ ಆಗಿರುವಂಥದ್ದು? ಯಾಕಂದ್ರೆ ಮತ್ತೆ ಪುನರ್ ಪರಿಶೀಲನಾ ಅರ್ಜಿಯನ್ನ ಇದು ಮಾಡಿರುವಂಥದ್ದು
ಸರ್, ಅರ್ಜಿ ನಮಗೆ ಇನ್ನೂ ಸರ್ವ್ ಮಾಡಿಲ್ಲ ಸರ್. ಏನು ಸರ್ವ್ ಇನ್ ಕೇಸ್ ನೋಟಿಸ್ ಇಶ್ಯೂ ಆದರೆ they will serve the copy, sir. But ಅದರಲ್ಲಿ ಏನು ಸಬ್ಸ್ಟೆನ್ಷಿಯಲ್ ಕ್ವಶನ್ ಆಫ್ ಲಾ ಬಗ್ಗೆ ಏನು ವೈಲೇಷನ್ ಏನಿಲ್ಲ sir. In case fundamental violation rights ಆಗಿದ್ರೆ, then they will review the consider ಮಾಡ್ತಾರೆ sir.
ಮತ್ತೆ ಕನ್ಸಿಡರ್ ಮಾಡ್ತಾರೆ.
Otherwise they will not interfere the review petition, sir.
So ಅದರ ಈಗ ಅದರ ಒಂದು ಪ್ರಕ್ರಿಯೆ ಹೇಗಿರುತ್ತೆ ಸರ್? ಅಂದ್ರೆ ಯಾಕಂದ್ರೆ ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ
Sir, ಪ್ರಕ್ರಿಯೆ ಮರುಪರಿಶೀಲನೆ ಅಂದರೆ ಸರ್, ಇದು ಚೆಂಬರ್ಲೇ ಹಿಯರ್ ಆಗುತ್ತೆ. ಚೆಂಬರಲ್ಲೇ they will decide in chamber itself, ಕೋರ್ಟಲ್ಲಿ.
ಓಕೆ, ಮತ್ತೊಮ್ಮೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಯಾರಾದ್ರೂ, ಸ್ವಾಮಿ ಹಿಂಗಾಗಿದೆ, ಇನ್ನೊಮ್ಮೆ ನಮ್ಮ ಕಂಟೆಂಟ್ ಅನ್ನ ನಾವು ಕೊಟ್ಟಂತ content
ಸರ್, ಇದರಲ್ಲಿ ಸಬ್ಸ್ಟೆನ್ಷಿಯಲ್ ಕ್ವಶನ್ ಆಫ್ ಲಾ ಅಂತೂ ಏನು ಕಾಣಿಸ್ತಾ ಇಲ್ಲ sir. In case fundamental rights ಏನಾದ್ರು ವೈಲೇಷನ್ ಆಗಿದೆ, ಅದು ಕಾಣಿಸ್ತಾ ಇಲ್ಲ ಸರ್. ಇನ್ ಕೇಸ್ ಆ ಥರ ಏನೋ ವೈಲೇಷನ್ ಆಗಿದ್ರೆ, ಇನ್ ಕೇಸ್ ವೈಲೇಷನ್ ಏನಾದ್ರು ಇಶ್ಯೂ ಪ್ರಾಬ್ಲಮ್ ಇದ್ರೆ ಮಾತ್ರ they will review the matter. Otherwise they will not review the SLP, sir.
so same as continue ಅನ್ನುವಂಥದ್ದು.
Yes, sir.
but ಏನಾದರೂ ಅರ್ಜಿದಾರರು ಹೋಪ್ಸ್ ಇಟ್ಕೋಬೋದಾ?
Yes, sir.
ಏನಾದರೂ ಮಾನವೀಯತೆ ಆ ಗ್ರೌಂಡ್ಸು
Sir, ನಮ್ಮ ಲಾಸ್ಟ್ 15 ಇಯರ್ಸಲ್ಲಿ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಇನ್ನೂವರೆಗೂ ಯಾವುದು ರಿವ್ಯೂ ಪಿಟಿಷನಲ್ಲಿ ಯಾವುದು ಇಂಟರ್ಫೇರ್ ಮಾಡಿಲ್ಲ ಸರ್.
ಯಾವ ಸಂದರ್ಭದಲ್ಲಿ ಇಂಥ ಅವಕಾಶ ಸಿಗುತ್ತೆ ಅರ್ಜಿ?
Sir, in case any substantial question of law ಏನಾದ್ರು ಇನ್ವಾಲ್ವ್ ಇದ್ದರೆ, ಇದಕ್ಕೆ ವೈಲೇಷನ್ ಆಗಿದ್ರೆ, some time miscarriage of justice, ಇವಾಗ ಫಂಡಮೆಂಟಲ್ ರೈಟ್ಸ್ ವೈಲೇಷನ್ ಆಗಿದ್ರೆ, they will review the matter. Otherwise they will not interfere in review petition, sir.
ಯಾಕೆಂದ್ರೆ ಅರ್ಜಿದಾರರು ಎತ್ತಿರುವ ಪ್ರಶ್ನೆ ಏನಂದ್ರೆ, ನಾನು ಸಿಂಗಲ್ ಪೇರೆಂಟ್ ಇದ್ದೀನಿ, ನನ್ನ ಪರಿಸ್ಥಿತಿ ಹೀಗಿದೆ, ಮತ್ತೆ ನಾನು ಇದರಲ್ಲಿ ಭಾಗಿಯಾಗಿಲ್ಲ ಅನ್ನುವಂಥ ಎಲ್ಲ ಅಂಶಗಳನ್ನು ಕೂಡ ಇಟ್ಟಿದ್ದಾರೆ.
Sir, ಅದೆಲ್ಲ matter of trial, sir. It's not fundamental violation rights ಬಗ್ಗೆ ಅದನ್ನಲ್ಲ ಸರ್ ಇದು.
ಅದು ಬೇಲ್ ಮ್ಯಾಟ್ರಿಗೆ ಇದು.
Sir, bail matter is matter of trial ಇದು.
ಇದು ಅದನ್ನು ಬಿಟ್ಟರೆ ಏನು ರಿವ್ಯೂ ಪಿಟಿಷನ್ ಇಂಟರ್ಫೇರ್ ಮಾಡಲ್ಲ ಸರ್ ಯೂಶುವಲ್ ಆಗಿ ಸುಪ್ರೀಂ ಕೋರ್ಟಲ್ಲಿ.
ಅಂದರೆ ಟ್ರಯಲ್ ಮ್ಯಾಟ್ರಲ್ಲಿ ಬೇಲ್ ವಿಚಾರಗಳಿಗೆ ಅಷ್ಟು ಮಾನ್ಯತೆ ಕೊಡೋದಿಲ್ಲ ಒಂದು ಸಾರಿ ತೀರ್ಪು ಕೊಟ್ಟ ಬಳಿಕ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯನ?
ಹೌದು ಸರ್, ಹೌದೌದು sir, exactly sir.
So ಗುರುವಾರ ಏನನ್ನ ನಿರೀಕ್ಷೆ ಮಾಡ್ಲಿಕ್ಕೆ?
Sir, ಗುರುವಾರ ಸರ್ ಮೋಸ್ಟ್ ಪ್ರಾಬಬ್ಲಿ ಡಿಸ್ಪೋಸ್ ಮಾಡ್ತಾರೆ ಮ್ಯಾಟ್ರನ್ನ ಸರ್. ಯಾಕಂದ್ರೆ ಆಲ್ರೆಡಿ ಟ್ರಯಲ್ ಸ್ಟಾರ್ಟ್ ಆಗಿದೆ sir, matter of trial matter consider mostly sir dispose ಮಾಡ್ತಾರೆ ಮ್ಯಾಟ್ರನ್ನ.
ಅವತ್ತೇನು ಚೇಂಬರ್ ಹಿಯರಿಂಗ್ ಆಗುತ್ತಾ?
ಇಲ್ಲ ಇಲ್ಲ ಸರ್, ಚೇಂಬರ್ ಇಲ್ಲ ಸರ್.
ಸುಮ್ಮನೆ ಅವರೇ
ಅವರಾಗಿ ಕೋರ್ಟ್ ಇನ್ಔಟ್ ಪ್ರೊಸೀಡಿಂಗ್ಸ್ ಆಗುತ್ತೆ. ಇನ್ ಹೌಸ್ ಕೋರ್ಟ್ ಪ್ರೊಸೀಡಿಂಗ್ಸಲ್ಲಿ they will decide in it's ಚೇಂಬರಲ್ಲಿ decide ಮಾಡ್ತಾರೆ ಮ್ಯಾಟ್ರನ್ನ.
Thank you sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.